ಆತ್ಮೀಯರೇ, ಜನ Kannada ವಾಹಿನಿಗೆ ಸ್ವಾಗತ. ಕಾಶ್ಮೀರದಲ್ಲಿ ಹಿಂದೂಗಳ ಮೇಲೆ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಪ್ರಾಣತ್ಯಾಗ ಮಾಡಿದ ಭಾರತೀಯರಿಗೆ ಧಾರವಾಡದ 12ನೇ ವಾರ್ಡಿನ ನಿವಾಸಿಗಳಿಂದ ಕ್ಯಾಂಡಲ್ ಮಾರ್ಚ್ ಮತ್ತು ಪಂಜಿನ ಮೆರವಣಿಗೆ ಬಗ್ಗೆ ಮಾಹಿತಿ. ಧಾರವಾಡದ ಶ್ರೀಪಾದ್ ನಗರ್ ನಿವಾಸಿಗಳ ಸಂಘದ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸುವ ಕಾರ್ಯಕ್ರಮವನ್ನು ಶ್ರೀಪಾದ್ ನಗರ್ ನಿವಾಸಿಗಳ ಸಂಘವು ಹಿರಿಯ ನಾಗರಿಕರೊಂದಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಚೆನ್ನಮ್ಮನಗರ ಆಟೋ ನಿಲ್ದಾಣದಿಂದ ಶ್ರೀ ಸಾಯಿಬಾಬಾ ದೇವಸ್ಥಾನದವರೆಗೆ 1 ಕಿಲೋಮೀಟರ್ ಮೇಣದ ದೀಪದೊಂದಿಗೆ ನಡೆದು ಶ್ರೀ ಸಾಯಿಬಾಬಾ ದೇವಸ್ಥಾನಕ್ಕೆ ಅಂತ್ಯವಾದಾಗ ಶ್ರೀಪಾದ್ ನಗರ್ ನಿವಾಸಿಗಳ ಸಂಘದ ಅಧ್ಯಕ್ಷರಾದ ಎಸ್.ಎಸ್. ಪುರಾಣಿಕ್ ಮಾತನಾಡಿ ಈ ಘಟನೆಯನ್ನು ಖಂಡಿಸಿ ಮಡಿದವರಿಗೆ ಶ್ರದ್ಧಾಂಜಲಿ ಮಾಡಿದರು. ಮತ್ತು ಶ್ರೀ ಮೃತ್ಯುಂಜಯ ಮಲ್ಲಾಪುರ್ ಕಾರ್ಯದರ್ಶಿಗಳು ಮಾತನಾಡಿ ಶ್ರೀಪಾದ್ ನಗರದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಬಡಾವಣೆಯ ನಿವಾಸಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಇದೇ ರೀತಿಯಾಗಿ ಎಲ್ಲರೂ ಒಂದಾಗಿ ದೇಶಕ್ಕಾಗಿ ನಾವು ಹಿಂದೂಗಳು ಒಂದಾಗಲೇಬೇಕು ಹಾಗೂ ನಮ್ಮ ವಿರೋಧಿಗಳಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿ ಶ್ರೀ ಬಿ.ಡಿ. ಪಾಟೀಲ್ ಭಾರತೀಯ ನಗರದಿಂದ ಹಾಗೂ ಶ್ರೀ ಹಿರೇಗೌಡರ್ ಚೆನ್ನಮ್ಮ ನಗರದಿಂದ, ವಿಜಯಾನಂದ ಲಕ್ಷ್ಮೇಶ್ವರ ಬಡಾವಣೆಯಿಂದ, ಶ್ರೀ ಹಿರೇಮಠ ಸಿದ್ದರಾಮೇಶ್ವರ ಕಾಲೋನಿಯಿಂದ, ಶ್ರೀ ಪಲ್ಲೇದ್ ವಿಜಯಾನಂದ ನಗರದಿಂದ, ಡಾಕ್ಟರ್ ಎಸ್.ಎಂ. ಮುಂದಿನಮನಿ ಕೃಷಿ ನಗರದಿಂದ, ಶ್ರೀ ಚಂದ್ರಕಾಂತ್ ಸಾಯಿ ನಗರದಿಂದ, ಶ್ರೀ ಮಲ್ಲಿಕಾರ್ಜುನ್ ಸಪ್ತಾಪುರ್ ಮಹಾಂತನಗರ್ ರೆವೆನ್ಯೂ ಕಾಲೋನಿ ಹಿರಿಯರು, ಎಲ್ಲ ಬಡಾವಣೆಯ ಮಹಿಳಾ ಮಂಡಳಿಯವರು, ಹಿರಿಯ ನಾಗರಿಕರು ಹಾಗೂ 12ನೇ ವಾರ್ಡಿನ ನಿವಾಸಿಗಳು, ಮಹಿಳೆಯರು ಈ ಕ್ಯಾಂಡಲ್ ನಡೆಯಲ್ಲಿ ಹೆಜ್ಜೆ ಹಾಕಿ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. 2 ನಿಮಿಷದ ಮೌನದ ಆಚರಣೆಗಳೊಂದಿಗೆ ದಿನಾಂಕ 26/4/2025 ಶನಿವಾರ ಸಾಯಂಕಾಲ 6 ಗಂಟೆಗೆ ಭಾರತೀನಗರ, ಚೆನ್ನಮ್ಮನಗರ, ಲಕ್ಷ್ಮೇಶ್ವರ ಗಾರ್ಡನ್, ಸಿದ್ದರಾಮೇಶ್ವರ ನಗರ, ಸಾಯಿನಗರ, ವಿಜಯಾನಂದ ನಗರ, ಕೃಷಿ ನಗರ, ಮಹಾಂತನಗರ, ರೆವಿನ್ಯೂ ಕಾಲೋನಿ 12ನೇ ವಾರ್ಡಿನ ಎಲ್ಲ ನಿವಾಸಿಗಳು, ಸಂಘ ಸಂಸ್ಥೆಗಳು ಮತ್ತು ಮಹಿಳಾ ಮಂಡಳಗಳು ಇದರಲ್ಲಿ ಭಾಗವಹಿಸಿದ್ದರು. ದಯವಿಟ್ಟು ಜನ Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
बोलो भारत माता की जय। बोलो भारत माता की जय। ಹಿಂದೂ ವಿರೋಧಿ ಉಗ್ರರಿಗೆ, ಹಿಂದೂ ವಿರೋಧಿ ಉಗ್ರರಿಗೆ।
भारत माता की जय। भारत माता की जय। वंदे वंदे।
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ। बोलो भारत माता की, बोलो भारत माता की।
ಅಂತ.
ಎಣ್ಣೆ ಹಾಕು, ಎಲ್ಲರಿಗೂ ಹಾಕು, ಎಲ್ಲದಕ್ಕೂ ಹಾಕು. ಎಣ್ಣೆ ಹಾಕ್ರಿ, ಎಣ್ಣೆ ಹಾಕ್ರಿ. ಏ, ಅಲ್ಲಿ ಮುಂದೆ ಬರ್ತಾವ ಬರ್ರಿ.
बोलो भारत माता की जय। बोलो भारत माता की जय। वंदे मातरम, वंदे मातरम।
ಜೈ.
ನನ್ನ ಕ್ಯಾಮ್ರಾದ ಮಾಡಿ.
ಹಾಂ, ತಡ್ರಿ ಒಂದೆರಡು.
ಅದು ವಿಡಿಯೋ ಅಂತ ಬರ್ತೈತೆ ನೋಡಿ.
ಹಾಂ.
ಹಾಂ, ಫೋಟೋ ನೋಡಿ ವಿಡಿಯೋನ ಮಾಡಿ. ಇಲ್ಲ ಅಡ್ಜಸ್ಟ್.
ಹಾಂ ರೀ. ಹಾಂ.
ಕೆಂಪಲ್ಲ, ಕರಿಯೋದು ಬರ್ಬೇಕ.
ಹಾಂ ರೀ, ಹಾಂ ರೀ.
ಬಾ.
ನಾವು ತಿಳಿಸೋದಿಲ್ಲ. ಅದರ ಸಲುವಾಗಿ ಎಲ್ಲರೂ ನಾವು ಒಂದು ಆ ಇದು ಏನು ಹಿಂದೂ ಸಂಸ್ಕೃತಿಯನ್ನು ಏನದ ಇದನ್ನೆಲ್ಲ ಮಾಡಿದ್ದನ್ನು ನಾವು ಖಂಡಿಸಿ ಆ terrorist ಸಲುವಾಗಿ ಏನು ನಾವು ಮಾಡಬೇಕು ಅದನ್ನು ನಾವು ಅದರ ಸಲುವಾಗಿ ಎಲ್ಲರೂ ಸಜ್ಜಾಗಿ ಅದನ್ನು ಆ ರೀತಿಯಾಗಿ ನಾವು ಮಾಡಲಿಕ್ಕೆ ನಾವು ಎಲ್ಲರೂ ಪಣ ತೊಟ್ಟು ಇವತ್ತಿನ ದಿವಸ ಈಗ ಆ ಸೈನಿಕರ ಸಲುವಾಗಿ ಮೌನ ವ್ರತವನ್ನು ಆಚರಿಸುವ ಸಲುವಾಗಿ.
ಸೈನಿಕರಂದ್ರೆ ಅವರು.
ಎಲ್ಲ.